ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಜೀವಾನಿ ಎಪಿಸೋಡ್ ಸಿಕ್ಸ್ಟಿ ಫೈವ್. ತಾಲ್ಲೂಕ್ನ ಬಾರ್ಡರ್ನಲ್ಲಿದೆ ಈ ಚಿತ್ತನಗಿರಿ. ಇಪ್ಪತ್ತು ಕಿಲೋಮೀಟರ್ ನೀನಿರುವ ಸ್ಥಳದಿಂದ. ಅಲ್ಲಿಗೆ ಹೋದರೆ ನಿಂಗೆ ಪೂರ್ತಿ ವಿಷಯ ಒಬ್ಬ ವ್ಯಕ್ತಿ ತಿಳಿಸ್ತಾನೆ. ಅವನ ಡೀಟೇಲ್ಸ್ ನಿನ್ನ ಮೊಬೈಲ್ಗೆ ಕಳಿಸಿದ್ದೀನಿ. ತೇಜು ಮಾತಿಗೆ ಧನ್ಯವಾದಗಳೊಂದಿಗೆ ಕರೆ ಸ್ಥಗಿತಗೊಳಿಸಿದ್ದಳು ಕಡಲು. ಕಡಲು ಬಾ ಕಂದಮ್ಮ, ವಿಶ್ರಾಂತಿ ತಗೋ, ಆಗ್ಲಿಂದ ಸು ಸುಸ್ತಾಗಿರಲ್ವೇನು? ಇಶಿಕಾ ನೀನು ಬಾ ಕಂದಮ್ಮ, ನಿಮ್ಮಪ್ಪನ ಜೊತೆಗೆ ಆಮೇಲೆ ಮಾತು ಶುರು ಮಾಡುವಿರಂತೆ. ನಿಮ್ಮಿಬ್ಬರಿಗೆ ನಾನು ನಿಮ್ಮಪ್ಪ ಒಂದೊಳ್ಳೆ ಉಡುಗೊರೆ ಕೊಡ್ತಿದ್ದೀವಿ, ಬೇಗ ಬನ್ನಿ. ಅವಸರ ತೋರಿದ ತಾತನ ಮಾತಿಗೆ ಅಗ್ನಿಯೊಂದಿಗೆ ಮಾತನಾಡುತ್ತಿದ್ದ ಇಶಿಕಾ ಓಡಿದ್ರೆ ಅಗ್ನಿಯ ಬಳಿ ಬಂದು ಸುಸ್ತಾ ಸಣ್ಣದಾಗಿ ನಕ್ಕು ಅವನೊಂದಿಗೆ ಹೆಜ್ಜೆ ಬೆಸೆದಳು ಕಡಲು. ನಿಮ್ಮಿಬ್ಬರಿಗೂ ಹನಿಮೂನ್ ಟಿಕೆಟ್ ಬುಕ್ ಆಗಿದೆ, ಎಲ್ಲಿಗೆ ಗೊತ್ತಾ? ಶಿಮ್ಲಾ ಎಂದು ಗಟ್ಟಿಯಾಗಿ ಕೂಗಿದರು ಸಿದ್ಧಾರ್ಥ್ರವರು. ಅವರು ಹೇಳಿದ್ದೇ ಆಗ ತಾನೇ ಒಳಬಂದ ಕನಕನನ್ನ ಹೋಗಿ ತಬ್ಬಿದವಳು ಕ್ಷಣದಲ್ಲೇ ತಾತ ತಂದೆ ಇರುವುದು ಅರಿವಾಗಿ ಹಿಂದೆ ಸರಿದು, thank you ಅಪ್ಪ, ಮತ್ತೆ ನಮ್ಮ ಪ್ರೀತಿ ತಾತ, ನಂಗೆಷ್ಟು ಖುಷಿ ಆಗ್ತಿದೆ ಗೊತ್ತಾ? ಅವಳ ಸಂತೋಷ ಎಷ್ಟೆಂಬುದು ಆಕೆ ವ್ಯಕ್ತಪಡಿಸುವ ರೀತಿಯಲ್ಲಿ ಅರ್ಥವಾಗಿತ್ತು ಎಲ್ಲರಿಗೂ. ಯಾಕಮ್ಮ ಕಡಲು, ನಿಂಗಿಷ್ಟ ಇಲ್ವಾ? ಅವಳು ಸುಮ್ಮನೆ ಇದ್ದದ್ದು ಕಂಡು ಆತಂಕದ ಮುಖ ಮಾಡಿ ಕೇಳಿದ್ದರು ಸಿದ್ಧಾರ್ಥ್. ತಾತ ಸಹ ಅವಳ ಮುಖವನ್ನೇ ನೋಡುತ್ತಿದ್ದರು. ಇಲ್ಲ ಚಿಕ್ಕಪ್ಪ, ಕಡಲು ಮದುವೆ ದಿನದಿಂದ ಹಾಗೆ ಸಂಬೋಧಿಸುತ್ತಿದ್ದಳು ಅವರನ್ನ. ಸದ್ಯಕ್ಕೆ ನಾವಿಬ್ಬರು ಮಾಡುವ ಕೆಲಸ ತುಂಬ ಇದೆ, ಅದೆಲ್ಲ ಇವಾಗ ಸಾಧ್ಯವಿಲ್ಲ. ಯಾವುದೇ ಒತ್ತಡ ಇಲ್ಲದೆ ಹೇಳಿದವಳ ಮಾತನ್ನೇ ಅನುಮೋದಿಸಿದ ಅಗ್ನಿ. ಹೌದು ತಾತ, ಸದ್ಯಕ್ಕೆ ನಾವೆಲ್ಲೂ ಹೋಗಲು ಸಾಧ್ಯವಿಲ್ಲ, ಕೆಲಸಗಳು ತುಂಬ ಬಾಕಿ ಇವೆ, ತಾತನೊಡನೆ ಸಮಾಧಾನವಾಗಿ ಹೇಳಿದ್ದ. ನಿಮ್ಮಿಷ್ಟ ಎಂದ ತಾತ, ನೀವಿಬ್ಬರೂ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಎಲ್ಲಿ ನೆಮ್ಮದಿಯಾಗಿರ್ತೀರೋ ಅದೇ ಸ್ವರ್ಗ ಅಂದ್ಕೊಳ್ಳಿ. ತಾತನ ಮಾತಿಗೆ, ಹಾಗಾದ್ರೆ ತಾತ ನಂಗಂತೂ ಇದೇ ಸ್ವರ್ಗ, ನಾನೆಲ್ಲೂ ಹೋಗೋಲ್ಲ, ಕನಕ ಬೇಡವೆನ್ನುವಂತೆ ಹೇಳಿದ್ದು ಕೇಳಿ ಇಶಿಕಾಳಿಗೆ ಬೇಸರವಾದದ್ದು ನಿಜ. ಕನಕ, ಇದು ತಪ್ಪಲ್ವಾ? ಪಾಪ ಅವಳಿಗೆ ಯಾಕೆ ನಿರಾಸೆ ಮಾಡ್ತೀಯಾ? ಗಂಡ ಹೆಂಡತಿ ಇಬ್ಬರು ಒಟ್ಟಾಗಿ ಹೇಳಿದ್ರು. ಅಯ್ಯೋ ಹಾಗೇನಿಲ್ಲ ಕಡಲಾಗ್ನಿ, ಇಶಿಕನಿಗೆ ಅದೆಷ್ಟು ಬೇಸರವಾಗತ್ತೆ ಅಂತ ಪರೀಕ್ಷೆ ಮಾಡಿದ್ದು ಅಷ್ಟೇ. ನಗುತ್ತಲೇ ಇಶಿಕನ ಓರೆ ಕಣ್ಣಲ್ಲಿ ನೋಡಿ ಹೇಳಿದ ಕನಕನ ಮಾತಿಗೆ ಎಲ್ಲರೂ ನಕ್ಕರು. ಸರಿ, ಹಾಗಾದ್ರೆ ನೀವು ಹೋಗೋದಿಲ್ಲ ಅಂತಾಯ್ತು, ತಾತ ಮತ್ತೊಮ್ಮೆ ಕೇಳಿದರು. ಹ್ಞೂ ಅನ್ನಬಹುದೇನೋ ಅಂತ. ಇಲ್ಲ ತಾತ, ಅವ್ರು ಹೋಗಿ ಬರ್ಲಿ. ಹಾಗೆ ತಾತ, ನಾನು ಸ್ವಲ್ಪ ಆಚೆ ಹೋಗಿ ಬರ್ಬೇಕಿತ್ತು, ತುಂಬಾ ಮುಖ್ಯವಾದ ಕೆಲಸ. ನನ್ನ ಜೊತೆ ಅಗ್ನಿ ಸಹ ಬರ್ತಾನೆ, ಆ ಕೆಲಸ ಮುಗಿಸಿಕೊಂಡು ಇಲ್ಲಿಗೆ ಬರ್ತೀವಿ, ಕಡಲು ಹೇಳಲು ಬೇಡವೋ ಎಂಬಂತೆ ಹೇಳಿದ್ಲು.
ಅಯ್ಯೋ, ಇವಾಗ್ಲಾ? ಸಾಧ್ಯವಿಲ್ಲ, ಒಂದು ನಿಮಿಷ ಕೂತು ಮಾತನಾಡಿಲ್ಲ, ಆಗ್ಲೇ ಮುಖ್ಯವಾದ ಕೆಲಸ ಹೋಗ್ಬೇಕು ಅಂದ್ರೆ ಹೇಗೆ? ಅಗ್ನಿ, ನೀನು ಹೇಳು ಇಲ್ಲೇ ಇರಬೇಕು ಅಂತ. ತಾತ ಒಪ್ಪಂದದಂತೆ ಹೇಳಿದ್ರು ಒಪ್ಪದಂತೆ ಹೇಳಿದ್ರು. ಅಗ್ನಿಗೆ ಕಣ್ಣಲ್ಲೇ ನಂತರ ಹೇಳುವೆನೆಂದು ತಿಳಿಸಿದವಳು, ತಾತ, ನಾನು ಕೆಲಸ ಮುಗಿಸಿಕೊಂಡು ಇಲ್ಲಿಗೆ ಬರ್ತೀನಿ, ನೀವದರ ಬಗ್ಗೆ ಚಿಂತಿಸಬೇಡಿ, ತುಂಬ ಮುಖ್ಯವಾದ ಕೆಲಸ ತಾತ, ಹಾಗಾಗಿ ಮೂತಿ ಸಣ್ಣದು ಮಾಡುತ್ತಾ ಹೇಳಿದ್ಲು. ನಿನಗೆ ತೊಂದರೆ ಇಲ್ಲ ಅಂದ್ರೆ ನಂಗೂ ಅಡ್ಡಿ ಇಲ್ಲಮ್ಮ, ಆದರೆ ಜೋಪಾನವಾಗಿ ಹೋಗ್ಬಾ. ಅವಳ ತಲೆ ನೇವರಿಸಿ ಒಳ ನಡೆದರು ತಾತ. ಕನಕ, ಇಶಿಕಾ ತಯಾರಿ ನಡೆಸಿ ಎಂದು ಕಣ್ಮಿಟುಕಿಸಿ ನಾವು ಹೋಗ್ಬರ್ತೀವಿ ಎಂದು ಇಬ್ಬರೂ ಜೊತೆಗೆ ಹೊರಟು ಬಂದರು ಅಗ್ನಿ ಕಡಲು. ಅಗ್ನಿ, ನನಗೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ, ನೀನು ಬೇರೆ ಏನಾದರೂ ಕೆಲಸ ಇದ್ರೆ ಮುಗಿಸ್ಕೊಂಡ್ಬಿಡು, ರಾತ್ರಿ ಇಲ್ಲೇ ಇರೋಣ. ಕಡಲು ಮಾತಿಗೆ ಅಸಮಾಧಾನದಲ್ಲಿ ಅವಳೆಡೆ ನೋಡಿದ. ನೀ ಏನೇ ಕೆಲಸ ಮಾಡೋದಿದ್ರೂ ನನಗೆ ಒಂದು ಮಾತು ತಿಳಿಸಿರು, ಎಲ್ಲಿಗಾದರೂ ಹೋಗುವುದಿದ್ರೂ ಹೇಳಿ ಹೋಗಿರು, ನಿನ್ನ ಸುರಕ್ಷತೆಗಾಗಿ ನಾನು ಹೇಳಿದ್ದು, ಕೋಪ ನಿಯಂತ್ರಿಸಿಕೊಳ್ಳುತ್ತಲೇ ಹೇಳಿದ ಅಗ್ನಿ. ಹಾಗಾದ್ರೆ ನೀನು ಮಾಡೋ ಎಲ್ಲ ಕೆಲಸವನ್ನು ನಂಗೆ ಹೇಳಿ ಮಾಡ್ತೀಯಾ? ಇನ್ಮುಂದೆ ಹೇಳೋದಾದ್ರೆ ನಾನು ಹಾಗೆ ಮಾಡ್ತೀನಿ ಹೇಳಿ ಬಿರಬಿರನೆ ಹೆಜ್ಜೆ ಹಾಕಿದಳು. ನಿಲ್ಲು, ನಿನ್ನ ಈ ಯೋಜನೆ ಮೊದಲೇ ತಿಳಿಸಿದ್ದಿದ್ರೆ ನಾನು ಹಾಗೆ ಮಾಡ್ತಿದ್ದೆ, ಆದರೆ ಸದ್ಯಕ್ಕೆ ನನಗೆ ಬೇರೆ ಕೆಲಸವಿಲ್ಲ, ರೆಡ್ಡಿಯನ್ನು ಕರೆತರಲೂ ಬಿಡಲಿಲ್ಲ ನೀನು, ಇನ್ನೇನು ಮಾಡಲಿ, ಇಲ್ಲೇ ಇದ್ಬಿಡ್ತೀನಿ ಹಾಗಾದ್ರೆ, ಗತ್ತಲ್ಲಿ ಹೇಳಿದವ ಒಳ ಹೋಗಲು ನೋಡಿದ. ಹೇ ಬೇಡ ಬೇಡ, ನಾನೊಬ್ಬಳೇ ಹೋಗೋದಾದ್ರೆ ಬೇಡ ಅಂತಾರೆ ತಾತ, ನಿಂಗೆ ಕೆಲಸ ಇಲ್ಲ ಅಂದ್ರೆ ಅಷ್ಟೇ, ವ್ಯಂಗ್ಯವಾಗಿ ಹೇಳಿದವಳ ಮಾತಿಗೆ ಸುಮ್ಮನೆ ಮನೆ ಕಡೆ ಹೋಗ್ತಿದ್ದ ಅಗ್ನಿ. ಅಗ್ನಿ ನಿಂತ್ಕೋ, ಅವಳು ಕೂಗಿದಳು. ಅವ ನಿಲ್ಲಲಿಲ್ಲ. ಆಯ್ತು ನೀನು ಬಾ, ಕೋಪದಲ್ಲೇ ಹೇಳಿದ್ಲು. ಹಾಗೆ ಹಿಂದೆ ತಿರುಗಿದ. ಇದೇ ಕೆಲಸ ಮೊದಲೇ ಮಾಡಿದ್ದಿದ್ರೆ ಹೇಳುತ್ತಲೇ ಹೊರಟ. ಹಣೆ ಚಚ್ಚಿಕೊಂಡೇ ಅವನಿಂದೆ ನಡೆದಳು ಕಡಲು. ಒಂದು ಕಿಲೋಮೀಟರ್ ಕ್ರಮಿಸಿದ್ರು. ಇವಳು ಎಲ್ಲಿಗೆಂದು ಹೇಳಲಿಲ್ಲ, ಅವ ಕೇಳಲೂ ಇಲ್ಲ. ಹೌದು, ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೀನು ಕೇಳಲೇ ಇಲ್ಲ, ಮತ್ತೆ ಹೇಗೆ ಹೋಗ್ತಿದ್ಯಾ? ಚಕಿತಗೊಂಡು ಅಗ್ನಿಗೆ ಗೊತ್ತಿದೆಯಾ ಎನ್ನುವ ಸುಳುವಿನ ಪ್ರಶ್ನೆಯೂ ಅಲ್ಲಿತ್ತು. ತಿಳ್ಕೊಂಡೆ, ಮುಂದೆ ನೋಡುತ್ತಾ ಗಾಡಿ ಚಲಾಯಿಸುತ್ತಲೇ ಹೇಳಿದ. ಸುಮ್ಮನಾದಳು ಆಕೆ. ಅದ್ಯಾಕೆ ಒಳ್ಳೆ ಗುಮ್ಮನಂತೆ ಕೂತಿದ್ಯಾ, ಮಾತಾಡು ಏನಾದರೂ, ಅಗ್ನಿಯೇ ಮಾತನಾಡಿದ. ಏನ್ ಮಾತಾಡ್ಲಿ, ಜನರನ್ನ ಹಿಂದೆ ಬಿಟ್ಟು ನಾವೇನ್ ಮಾಡ್ತೀವಿ ಅಂತ ಮೊದಲೇ ತಿಳ್ಕೊಳ್ಳೋ ನಿಮ್ಗೆ ಏನಾದ್ರೂ ಹೇಳೋಕ್ ಸಾಧ್ಯನಾ? ಹೇಳಿದ್ದು ಮುಖ ಊದಿಸಿಕೊಂಡೆ. ಅಷ್ಟೇನಾ, ಒಂದು ಕೆಲಸ ಮಾಡೋಣ, ನಾವು ಹನಿಮೂನ್ಗೆ ಹೋಗೋಣ, ಆವಾಗ ಈ ಸಮಸ್ಯೆನೇ ಇರೋಲ್ಲ, ನೆಮ್ಮದಿಯಾಗಿ ಹೇಳ್ಬಿಟ್ಟ ಅಗ್ನಿ. ಎಂಥ ಪ್ರಜ್ಞೆ ಇಲ್ಲದ ಮಾತಾಡ್ತೀಯ ಅಗ್ನಿ, ಇಲ್ಲಿ ಮಾಡೋ ಅಷ್ಟು ಕೆಲಸ ಬಿದ್ದಿದೆ, ಹನಿಮೂನ್ಗೆ ಹೋಗ್ತಾನಂತೆ, ರೇಗಿ ಬಿಟ್ಟಳು ಅವನ ಮೇಲೆ. ನನ್ನ ಕಷ್ಟ ನನಗೆ ಈಗಲೇ ಬಹಳ ಸಮಯ ಆಗಿದೆ ಕಡಲು, ನನ್ನ ಮಕ್ಕಳು ನನ್ನ ಅಪ್ಪ ಅನ್ಬೇಕು ಅಂತ ಆಸೆ ಇದೆ ನನಗೆ. ಅವನ ಮುಂದಿನ ಮಾತು ಕೇಳುವ ಮೊದಲೇ ಅವನೆಡೆ ಆಶ್ಚರ್ಯದಿಂದ ಬಾಯಿ ತೆರೆದು ನೋಡಿದ್ಲು.
ಮತ್ತೆ ಮಾತು ಮುಂದುವರಿಸಿ, ಅಲ್ವಾ ಮತ್ತೆ ವಾಸ್ತವ ಏನಂದ್ರೆ ವಯಸ್ಸು ಹೋಗ್ತಾ ಹೋಗ್ತಾ ಜಾಸ್ತಿ ಆಗತ್ತೆ ಹೊರತು ಕಡಿಮೆ ಆಗಲ್ಲ. ಮಕ್ಕಳು ಗೊಂದಲ ಆಗ್ಬಾರ್ದು ಅಜ್ಜಿ ತಾತ ಅಂತ. ಅದಕ್ಕೆ ಈ ಹುಚ್ಚು ಕೆಲಸಗಳನ್ನ ಬದಿಗೊತ್ತಿ ನಾನು ಹೇಳ್ದಂತೆ ಮಾಡು ಎಂದ ಅಗ್ನಿ. ಹಾ, ನಾನ ಹುಚ್ಚು ಕೆಲಸ ಮಾಡ್ತಿಲ್ಲ, ಬದಲಾಗಿ ಹುಚ್ಚು ಹಿಡಿದಿರೋರ್ಗೆ ಬಿಡಿಸೋಣ ಅಂತ. ಇಷ್ಟಕ್ಕೂ ಈ ಮಾತೆಲ್ಲ ಯಾಕಂತಲೇ ನಂಗೆ ಅರ್ಥ ಆಗ್ತಿಲ್ಲ. ಅವನ ಮುಖ್ಯವಾದ ಮಾತು ಮರೆಸಿ ಕೊನೆಯ ಮಾತಿಗೆ ಬೈದಳು. ತೊಂದರೆ ಎಲ್ಲಿ ಅಂದ್ರೆ ನಾನೇನು ಒಳ್ಳೇದು ಮಾತಾಡ್ತೀನೋ ಅದನ್ನು ತಗೊಳ್ದೆ ಇಷ್ಟವಾಗದ ಒಂದು ಮಾತನ್ನೇ ಹಿಡಿದು ಬೈಯೋದು. ನಾನು ಹೇಳಿದ ಮೊದಲನೇ ಪದಗಳಿಗೂ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ಕೈಗಳು ತನ್ನ ಕೆಲಸ ಅಚ್ಚುಕಟ್ಟಾಗಿ ಮಾಡುವಂತೆ ಬಾಯಿಯೂ ತನ್ನ ಕಾರ್ಯವೈಖರಿ ತೋರಿಸಿತ್ತು. ಅಗ್ನಿ, ಪ್ಲೀಸ್ ನಿನ್ನ ಮಾತಿಗೆ ವಿರಾಮ ನೀಡಿಬಿಡು ಎಂದವಳು ಮುಂದೆ ನೋಡುತ್ತಾ ಕುಳಿತು ಬಿಟ್ಟಳು. ಇಷ್ಟೊಂದು ಒತ್ತಡ ಹೇರಿಕೊಳ್ಳುವ ಬದಲು ನೆಮ್ಮದಿಯಾಗಿ ಇರಬಹುದಲ್ಲ, ಅವಳೆಡೆ ತಿರುಗಿ ಹೇಳಿದ. ಮುಖದಲ್ಲಿ ಅವಳೆಡೆ ಕಾಳಜಿಯೇ ಇದ್ದದ್ದು ಅದು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ನಾನು ಒತ್ತಡ ಹೇರಿಕೊಳ್ಳಲು ಇಷ್ಟಪಡುವುದಿಲ್ಲ ಅಗ್ನಿ. ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ದೆ. ಆದರೆ ಅವರು ವಿಚಾರಿಸಿ ಸ್ಥಳಕ್ಕೆ ತಕ್ಷಣವೇ ಹೊರಟು ಪರಿಶೀಲಿಸಿದ್ರು. ನಾನು ಹೇ ಕೇಳಿದಂತೆ ಹೇಳಿದಂತೆ ಯಾವ ಸ್ಟಾಫ್ ಅಲ್ಲಿ ನಡ್ಕೋತಾ ಇಲ್ಲ. ಹಾಗಾಗಿ ಅವ್ರು ತಪ್ಪು ಮಾಹಿತಿ ನಿಮಗೆ ವರ್ಗಾಯಿಸಿದ್ದಾರೆ ಯಾರು ಅಂತ ಹೇಳಿದ್ರು. ಇವಾಗ ಸ್ವತಃ ಆ ವ್ಯಕ್ತಿ ಹಾಗೆ ಬಂದು ಹೇಳಿದಾಗ ನಾನು ಹೇಗೆ ಅಲ್ಲಿನ ಸಮಸ್ಯೆ ಬಗೆಹರಿಸದೇ ಇರಲು ಸಾಧ್ಯ? ನೀನೇ ಹೇಳು. ನನ್ನಿಂದ ಅನ್ಯಾಯ ನಡೀತಿದೆ ಅಂತ ಗೊತ್ತಿದ್ದು ಸುಮ್ಮನಿರಲು ಸಾಧ್ಯವಿಲ್ಲ. ದೀರ್ಘವಾಗಿ ಹೇಳಿದ ಅವಳ ಮಾತಿಗೆ, ಹೌದು ಹೌದು, ನೀನು ಪೂಲಂದೇವಿ ಅಂತ ನಂಗೆ ಚೆನ್ನಾಗಿ ಗೊತ್ತು, ಅವ ಮುಂದೆ ಹೇಳಲು ಬಿಡಲಿಲ್ಲ. ಅಗ್ನಿ, ಬಾಯಿ ಮುಚ್ಚು, ಅತಿ ಆಗ್ಲಿಲ್ವಾ? ಕಣ್ಣು ಕಿರಿದಾಗಿಸಿ ಹೇಳಿದ್ಲು. ಮುಂದಿನ ತಿಂಗಳ ಬಗರ್ ಹುಕುಂ ಸಕ್ರಮೀಕರಣ ಸಮಿತಿ ಸಭೆಯಲ್ಲಿ ಕಂದಾಯ ಇಲಾಖೆಯವರನ್ನು ಒಳಗೊಂಡು ಸಂಕ್ಷಿಪ್ತ ಕಡತಗಳ ಪರಿಶೀಲನೆ ಇರುತ್ತೆ. ನಿನ್ನ ನೇತೃತ್ವದಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ಮರೆಯದೆ ಆದಷ್ಟು ಕಡತಗಳು ವಿಲೇವಾರಿಯಾಗಿರಲಿ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳು ಹಾಜರಿ ಇರಬೇಕು. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ತಾಲೂಕಿನಲ್ಲಿ ನಮ್ಮಿಬ್ಬರ ಆಡಳಿತದ ಅವಧಿಯಲ್ಲಿ ಬೇರೆಯವರು ಮಾತನಾಡಬಾರ್ದಲ್ಲ. ಅಗ್ನಿ ಗಾಡಿ ಚಲಾಯಿಸುತ್ತಲೇ ಹೇಳಿದ್ರೆ ಮತ್ತೊಮ್ಮೆ ಆಶ್ಚರ್ಯ ಪಡುವ ಸರದಿ ಆಕೆಯದು. ಅಗ್ನಿ, ನಿಂಗೇನೋ ಆಗಿರೋದು ಸತ್ಯ. ಯಾಕಂದ್ರೆ ನೀನು ಇನ್ನೊಬ್ಬರ ಮಾತಿಗೆ ಗಮನ ಕೊಟ್ಟಿದೆಯಲ್ಲ, ರಿಯಲಿ ಗ್ರೇಟ್. ವ್ಯಂಗ್ಯದ ಪ್ರಶಂಸೆಗೆ ಅದೇ ಮೂತಿ ಮರೆಯಲ್ಲಿ ನಕ್ಕವ, ನಾನು ಬದಲಾಗಿಲ್ಲ ತಹಶೀಲ್ದಾರ್ ಮೇಡಮ್, ಆದರೂ ಒಂಥರ ಬದಲಾಗಿದ್ದೀನಿ ನಿನಗಾಗಿ.
ನೀನು ನನಗೆ ಎಲ್ಲದಕ್ಕಿಂತಲೂ ಸ್ಪೆಷಲ್ ಅಂದ ಮೇಲೆ ನಾನು ಆ ಸ್ಪೆಷಲ್ ಆಗಿ ಸ್ಪೆಷಲ್ಗಾಗಿ ಅದು ಚೆನ್ನಾಗಿರಲೆಂದು ಯೋಚಿಸಲೇಬೇಕು. ಹಾಗೆ ನಿನಗಾಗಿ ನಾನು ಯೋಚಿಸಲೇಬೇಕು. ನನ್ನನ್ನಂತೂ ಹೇಗೋ ಭ್ರಷ್ಟ ರಾಜಕಾರಣಿ ಅಂತ ನಿಮ್ಮಂಥವರು ನಿರ್ಧಾರಕ್ಕೆ ಬಂದಿದ್ದೀರಿ. ನೀವಂತೂ ನಿಕೃಷ್ಟ ಮತ್ತು ದಕ್ಷ ಅಧಿಕಾರಿ ಅಂತ ಬಿರುದು ಬಾವಲಿಗಳನ್ನು ಪಡ್ಕೊಂಡ್ಬಿಟ್ಟಿದ್ದೀರಿ. ನಮ್ಮಿಂದ ನಿಮಗೆ ಕೆಟ್ಟ ಹೆಸರು ಬರಬಾರ್ದಲ್ಲ, ಹಾಗಾಗಿಯೇ ನಾನು ನೀನು ಸೇರಿ ಮಾಡುವ ಯಾವ ಕೆಲಸಗಳು ತಡವಾಗಬಾರ್ದು ಅಂತಷ್ಟೇ. ಉಸಿರ ಏರಿಳಿತವಿಲ್ಲದೆ ಅವ ಹೇಳಿದ್ರೆ ಇವಳಿಗೆ ಉಸಿರು ಏರಿಳಿತ ಶುರುವಾಗಿತ್ತು. ಅವನ ಮಾತಿಗೆ ಪ್ರತಿಕ್ರಿಯೆ ನೀಡಬೇಕೆನಿಸಲಿಲ್ಲ. ತೇಜನಿಗೆ ಕರೆ ಮಾಡಿದಳು. ಹೇಳು ಕಡಲು, ಹೋದ್ರ ಅಲ್ಲಿಗೆ? ಹಾ, ಹೋಗ್ತಿದ್ದೀವಿ. ಅದು ಯಾರನ್ನ ಕಳಿಸ್ತೀನಿ ಅಂದಿದ್ದೆ ಅಲ್ವಾ ಹಾಸ್ಪಿಟಲ್ ಬಳಿ, ಕಳಿಸ್ತೀಯಾ? ಹೇ ಬೇಡ ಬೇಡ, ಅಲ್ಲಿನ ಬಸ್ ಸ್ಟಾಪ್ ಬಳಿ ಬರ ಹೇಳ್ತೀನಿ ತೇಜು ಹೇಳಿದ್ರೆ. ನಂಗೆ ಗೊತ್ತು ಬಿಡು ತೇಜು, ನಿಭಾಯಿಸ್ತೀವಿ ಎಂದು ಹೇಳಿದ ಪಕ್ಕದಲ್ಲೇ ಇದ್ದ ಅಗ್ನಿ. ಹೇಗೆ ನಮ್ಮ ಅಗ್ನಿ ಸಾಹೇಬ್ರು ನೋಡಿದ್ರಲ್ಲ, ಎಲ್ಲ ಕೆಲಸ ಹೆಂಡತಿಗೋಸ್ಕರ ಫಟಾಫಟ್ ಮಾಡಿ ಮುಗಿಸ್ತಾರೆ. ಆ ಈ ಥರ ಜೋಡಿ ಇದ್ರೆ ಯಾವ ತಾಲೂಕು ತಾನೇ ಉದ್ಧಾರ ಆಗಲ್ಲ. ನೋಡೋಣ ನಮ್ಮ ಅಗ್ನಿ ಕಡಲು ಸೇರ್ಕೊಂಡು ಆ ತಾಲೂಕನ್ನ ಹೇಗೆ ಉದ್ಧಾರ ಮಾಡ್ತಾರೆ ಅಂತ. Thank you so much. ಹಾಗೆ ಲೈಕ್ ಮಾಡಿ, ಕತೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. Thank you.